ಸಾಮಾನ್ಯವಾಗಿ ನಮಗೆ ಜೀವನದಲ್ಲಿ ಕಷ್ಟ ನಷ್ಟ ಬಂದರೆ ಏನು ಮಾಡ್ತೀವಿ? ಆರೋಗ್ಯ ಸಮಸ್ಯೆ ಆದರೆ ಆಸ್ಪತ್ರೆ, ಹಣಕಾಸಿನ ಸಮಸ್ಯೆ ಆದರೆ ಬ್ಯಾಂಕು, ಲೇವಾದೇವಿ, ಗಿರವಿ ಅಂಗಡಿ ಅಂತ ಹೋಗ್ಬಿಡ್ತೀವಿ. ಪದೇ ಪದೇ ಇದು ರಿಪೀಟ್ ಆಗ್ತಾ ಇದ್ದರೆ ಖಂಡಿತ ಬಹುತೇಕರು ಜ್ಯೋತಿಷಿಗಳ ಬಳಿ ಹೋಗ್ತಾರೆ. ಈ ರೀತಿ ಆದಾಗ ಬಹುತೇಕ ಮಂದಿ ಜ್ಯೋತಿಷಿಗಳು ಶನಿದೋಷ ಪ್ರಭಾವಗಳ ಬಗ್ಗೆ ಹೇಳೇ ಹೇಳ್ತಾರೆ. ನಿಮ್ಮ ಜಾತಕದಲ್ಲಿ ಅಷ್ಟಮ ಶನಿ ಇದೆ, ಅರ್ಧಾಷ್ಟಮ ಶನಿ ಇದೆ, ಜನ್ಮ ಶನಿ ಇದೆ, ಹೀಗೆ ಶನಿದೇವನ ಪ್ರಭಾವ ಮತ್ತು ಪರಿಣಾಮಗಳ ಬಗ್ಗೆ ತಿಳಿಸೇ ತಿಳಿಸ್ತಾರೆ. ದುಡ್ಡು ಖರ್ಚು ಮಾಡಿಸೋ ಜ್ಯೋತಿಷಿಗಳಾದರೆ ದೊಡ್ಡ ದೊಡ್ಡ ಪೂಜೆ, ಹೋಮ, ಹವನಗಳನ್ನು ಮಾಡಿಸ್ಬಿಡ್ತಾರೆ. ಆದರೆ ದುಡ್ಡಿಲ್ಲದೆ ಇರೋ ಬಡ ಮಧ್ಯಮ ವರ್ಗದವರು ಏನು ಮಾಡಬೇಕು? ಕಷ್ಟಗಳಿಂದ ಹೊರಬರೋದು ಹೇಗೆ? ಈ ಪ್ರಶ್ನೆಗೆ ಮನೆಯಲ್ಲೇ ಇದೆ ಉತ್ತರ. ಅಂದರೆ ಮನೆಯಲ್ಲೇ ಅತ್ಯಂತ ಸರಳವಾಗಿ ಶನಿವಾರಗಳು ಶನಿದೇವನ ಪ್ರಭಾವ ತಗ್ಗಿಸ್ಕೊಳ್ಳೋದಕ್ಕೋಸ್ಕರ ವೆಂಕಟೇಶ್ವರನ ಮೊರೆ ಹೋಗುವಂಥ ಒಂದು ವಿಧಾನ ಸಪ್ತ ಶನಿವಾರ Venkateshwara ವ್ರತ. ಅದು ಶನಿದೇವನಿಗೂ ವೆಂಕಟೇಶ್ವರನಿಗೂ ಏನು ಸಂಬಂಧ? ವೆಂಕಟೇಶ್ವರನ ವ್ರತ ಮಾಡೋದ್ರಿಂದ ಶನಿದೇವನ ಪ್ರಭಾವ ಹೇಗೆ ತಪ್ಪತ್ತೆ? ನೋಡೋಣ ಈ ವಿಶೇಷ ವಿಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ವೀಕ್ಷಕರೇ, ಒಂದು ಸಣ್ಣ ಉದಾಹರಣೆ. ನೀವು ಒಂದು ಸರ್ಕಾರಿ ಕಚೇರಿಗೆ ಹೋಗಿರ್ತೀರಿ. ಅಲ್ಲಿ ಕೆಳಹಂತದ ಅಧಿಕಾರಿ ಅಥವಾ ಕಚೇರಿಯ ಕ್ಲರ್ಕು ಸ್ವಲ್ಪ ಗಡಸಾಗಿ ತುಂಬ ಸ್ಟ್ರಿಕ್ಟಾಗಿ ನಿಮ್ಗೆ ರಿಪ್ಲೈ ಮಾಡ್ತಾ ಇರ್ತಾರೆ, ಅಥವಾ ನಿಮ್ಮ ಕೆಲಸ ಸ್ವಲ್ಪ ಓವರ್ ಪ್ರೆಷರ್ ಕೂಡ ಆಗ್ತಿರಬಹುದು. ಆದರೆ ಈ ಅಧಿಕಾರಿಗೂ ಇರೋ ಮೇಲಧಿಕಾರಿ ಸ್ವಲ್ಪ ಹೆಚ್ಚು ಕರುಣಾಳು, ಮಾತೃಹೃದಯ ಆಗಿರಬಹುದಲ್ವ? ಅಕಸ್ಮಾತ್ ಹೇಗೋ ನೀವು ಮೇಲಾಧಿಕಾರಿ ಪರಿಚಯ ಸಂಪಾದಿಸ್ತೀರಿ, ಅದೇ ಪರಿಚಯದಲ್ಲಿ ನಿಮ್ಮ ಮುಂದೆಯೇ ಆ ಕ್ಲರ್ಕ್ನ ಕರೆದು ಕೂರಿಸ್ತಾನೆ ಮೇಲಾಧಿಕಾರಿ. ಆಗಲೂ ಆ ಕೆಳಹಂತದ ಅಧಿಕಾರಿ ಅಥವಾ ಕ್ಲರ್ಕು ಗಡಸಾಗಿ ವ್ಯವಹರಿಸೋಕೆ ಸಾಧ್ಯನಾ ನಿಮ್ಮ ಜೊತೆ? ಖಂಡಿತ ಇಲ್ಲ. ಕಾರಣ ಅವನ ಮುಂದೆ ಮೇಲಾಧಿಕಾರಿ ಇರ್ತಾನೆ ಮತ್ತು ಆ ಮೇಲಾಧಿಕಾರಿ ನಿಮ್ಮ ಜೊತೆ ಚೆನ್ನಾಗಿದ್ದ ಕ್ಷಣದಲ್ಲಿ ಹೇಗೆ ತಾನೇ ಕೆಳಹಂತದ ಅಧಿಕಾರಿ ಯದ್ವಾ ತದ್ವಾ ವರ್ತಿಸೋಕೆ ಸಾಧ್ಯ ಅಲ್ವಾ? ಇದೇ ಫಾರ್ಮುಲಾ ನೋಡಿ ಈ Venkateshwara ಸಪ್ತ ಶನಿವಾರಕ್ಕೂ ಕೂಡ ಅಪ್ಲೈ ಆಗುತ್ತೆ. ಶನೇಶ್ವರ ಅಂದ್ರೇ ಹಾಗೆ ತುಂಬ ಸ್ಟ್ರಿಕ್ಟ್ ಇರೋ ಕಚೇರಿಯ ಅಧಿಕಾರಿ ರೀತಿ ಜನರ ಕರ್ಮಾನುಸಾರ ತನ್ನ ಕರ್ತವ್ಯ ಪಾಲನೆ ಮಾಡ್ತಾ ಶುಭಾಶುಭ ಫಲಗಳನ್ನು ಕೊಡೋದಷ್ಟೇ ತನ್ನ ಕೆಲಸ ಅಂದ್ಕೊಂಡು ತನ್ನಷ್ಟಕ್ಕೆ ತಾನಿರ್ತಾನೆ. ಆದರೆ ಜಗನ್ನಾಥ Venkateshwara ಹಾಗಲ್ಲ ನೋಡಿ, ಮಹಾಕರುಣಾಮಯಿ, ಗೋವಿಂದ ಅಂತ ತನ್ನ ಬಳಿ ಬರೋ ಕೋಟ್ಯಾಂತರರ ಪಾಲಿನ ಕಲ್ಪವೃಕ್ಷ, ಕಷ್ಟಗಳನ್ನು ಕಳೆಯೋ ಮಹಾಮಹಿಮ. ಹೀಗಾಗಿ ಪದೇ ಪದೇ ಎದುರಾಗ್ತಿರೋ ಕಷ್ಟ ನಷ್ಟಗಳಿಂದ ಮುಕ್ತಿ ಕೊಡಪ್ಪ ಅಂತ ಸಪ್ತ ಶನಿವಾರ ವ್ರತದ ದಾರಿ ಹಿಡಿದ್ರೆ ಸಾಕು, Venkateshwara ಕರುಣಿಸದ ಸಂದರ್ಭವೇ ಇಲ್ಲ. ಇದೇ ಶನಿ ಪ್ರಭಾವಕ್ಕೂ ಹಾಗೂ ವೆಂಕಟೇಶ್ವರನಿಗೂ ಇರುವ ಸಪ್ತ ಶನಿವಾರ ವ್ರತದ ನಂಟು.
ಈಗ ಈ ವ್ರತ ಮಾಡೋದು ಹೇಗೆ ಅನ್ನೋದನ್ನು ನೋಡ್ಬಿಡೋಣ. ಪೂಜಾ ವಿಧಾನಕ್ಕೂ ಮೊದಲು ಈ ವ್ರತಕ್ಕಿರೋ ನಿಯಮಗಳನ್ನು ಮೊದಲು ತಿಳ್ಕೊಳ್ಳೋಣ. ಈ ವ್ರತಕ್ಕೆ 7 ನಿಯಮಗಳಿರ್ತವೆ. ಈ ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ವ್ರತ ಸಂಕಲ್ಪ ಸಿದ್ಧಿಸೋದು ಅನ್ನೋದನ್ನು ಮರಿಬಾರ್ದು. ಆ ನಿಯಮಗಳೇನು ಅನ್ನೋದನ್ನು ನೋಡ್ತಾ ಹೋಗೋಣ. ಯಾರೇ ಆಗಿರಲಿ, ಗಂಡು ಹೆಣ್ಣು, ವೃದ್ಧರು, ಮಕ್ಕಳು, ಕುಲ ನೆಲ ಗೊಡವೆ ಇಲ್ಲದೆ ಮಾನವ ಜನ್ಮ ಎತ್ತಿರೋ ಯಾರಾದರೂ ಸರಿ ಈ ವ್ರತವನ್ನು ಆಚರಿಸಬಹುದು. ಆದರೆ 7 ಶನಿವಾರಗಳು ತಪ್ಪದೇ ಮಾಡಬೇಕು ಅನ್ನೋದು ಮೊದಲ ನಿಯಮ. ಶನಿವಾರ ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲೇ ಎದ್ದು ತಲೆ ಸ್ನಾನ ಮಾಡಿ ನಂತರ ಪೂಜೆಯನ್ನು ಮಾಡಿ. ಕೆಲವರು ಪ್ರದೋಷ ಕಾಲ ಅಂದರೆ ಸಂಜೆ ಕೂಡ ಮಾಡ್ತಾರೆ. ಆದರೆ ಬೆಳಗ್ಗಿನ ಮುಹೂರ್ತಕ್ಕೆ ವಿಶೇಷವಾದ ಶಕ್ತಿ ಇರೋದ್ರಿಂದ ಬೆಳಗ್ಗೆ ಮಾಡಿದರೆ ಇನ್ನೂ ಒಳ್ಳೆಯದು. ಸಾಮಾನ್ಯವಾಗಿ ಈ ಪೂಜೆ ಧ್ಯಾನ ಎಲ್ಲ ಸೇರಿ ಒಂದು 30ರಿಂದ 40 ನಿಮಿಷ ಆಗ್ಬೋದು ನೋಡಿ. ಇದಕ್ಕೆ ತಕ್ಕಂತೆ ನಿಮ್ಮ ಕೆಲಸ ಕಾರ್ಯಗಳನ್ನು ಅಂದರೆ ದಿನಚರಿಯನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಷ್ಟೇ. ಗಂಡ ಹೆಂಡತಿ ಇಬ್ಬರೂ ಸೇರಿ ಮಾಡಿದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಮಕ್ಕಳಿಗೆ ಆ ದಿನ ರಜೆ ಇದ್ದರೆ ಅವರನ್ನು ಸೇರಿಸ್ಕೊಂಡು ಮಾಡೋದು ಒಳ್ಳೆಯದು. ಯಾಕಂದರೆ ಸಾಮಾನ್ಯವಾಗಿ ನಾವೆಲ್ಲ ಗ್ರಹದೋಷ ಅಂದ ಮಾತ್ರಕ್ಕೆ ನಿರ್ದಿಷ್ಟವಾಗಿ ಯಾರ ಜಾತಕದಲ್ಲಿರುತ್ತೆ ಅವ್ರಿಗಷ್ಟೇ ಅಂದ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಗಂಡನ ಜಾತಕದಲ್ಲಿ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಗಂಡನಿಗಷ್ಟೇ ತಾಗೋದಿಲ್ಲ. ಮನೆಯಲ್ಲಿದ್ದ ಮೇಲೆ ಆ ದೋಷಗಳ ಪ್ರಭಾವ, ಪರಿಣಾಮ, ಒತ್ತಡ ಮನೆಯವರ ಮೇಲೂ ಆಗೇ ಆಗತ್ತೆ. 12 ವರ್ಷ ಅದರ ಒಳಗಿನ ವಯಸ್ಸಿನ ಮಕ್ಕಳ ಜಾತಕದಲ್ಲಿ ಏನಾದರೂ ಇದ್ದರೆ ಆ ದೋಷಗಳು ಪ್ರಭಾವ ಖಂಡಿತವಾಗಿಯೂ ಪೋಷಕರ ಮೇಲೆ ಆಗೇ ಆಗುತ್ತೆ. ಸೂತ್ರ ಸಿಂಪಲ್ ಇದೆ. ಗಂಡ ಆರಾಮಾಗಿಲ್ಲ ಅಂದರೆ ಹೆಂಡತಿ ಎಷ್ಟು ಆರಾಮಾಗಿರೋಕ್ಕಾಗಲ್ಲ. ಇದೇ ರೀತಿ ಹೆಂಡತಿಗೆ ಹುಷಾರಿಲ್ಲ ಅಂದರೆ ಗಂಡ ಆರಾಮಾಗಿರೋಕ್ಕಾಗುತ್ತಾ? ಮಕ್ಳಿಗೆ ಆರಾಮಿಲ್ಲ ಅಂದರೆ ಮನೆಯಲ್ಲಿ ದೊಡ್ಡವರು ಖಂಡಿತವಾಗಿಯೂ ನೆಮ್ಮದಿ ಕಳ್ಕೊಳ್ತಾರೆ. ಹೀಗಾಗಿ ಮನೆಯವರೆಲ್ಲ ಸೇರಿ ವ್ರತ ಪೂಜೆ ಮಾಡಿದರೆ ಇನ್ನೂ ಒಳ್ಳೆಯದು. ಆದರೆ ಹೆಣ್ಣು ಮಕ್ಕಳಿಗೆ ಅವರದ್ದೇ ಆದ ಸವಾಲುಗಳಿರ್ತವೆ. 7 ಶನಿವಾರ ಅಂದರೆ 1.5 ತಿಂಗಳಾಗಬಹುದು. ಆಗ ತಿಂಗಳ ಸಮಸ್ಯೆ ಬಂದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರೋ ಹಾಗಿಲ್ಲ. 3 ವಾರ ಪೂಜೆ ಮಾಡ್ತೀರಿ, 4ನೇ ವಾರದ ಹೊತ್ತಿಗೆ ಪೀರಿಯಡ್ಸ್ ಅಂದರೆ ಈ ವಾರ ಸ್ಕಿಪ್ ಮಾಡಿ ಮುಂದಿನ ವಾರ ಕಂಟಿನ್ಯೂ ಮಾಡ್ಕೊಳ್ಬಹುದು ಅಷ್ಟೇ. ಮೂರನೇ ನಿಯಮ ಅಂದರೆ ವ್ರತ ಮಾಡೋ ದಿನ ಉಪವಾಸ ಮಾಡಬೇಕಾ ಅನ್ನೋದು. ಮಾಡಿದರೆ ನಮ್ಮ ದೇಹ ಮತ್ತು ಮನಸ್ಸಿಗೇನು ಒಳ್ಳೆಯದು. ಉಪವಾಸ ಮಾಡೋದ್ರಿಂದ ಭಗವಂತನಿಗೇನು ವಿಶೇಷ ಅನುಕೂಲ ಮಾಡಿಕೊಟ್ಟಂಗಲ್ಲ, ಬದಲಿಗೆ ನಮಗೆ ಒಳ್ಳೆಯದಷ್ಟೆ. ಅಕಸ್ಮಾತ್ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ BP, sugar, ಮತ್ತೊಂದು ಮಗದೊಂದು ಅಂತ ಖಂಡಿತ ಉಪಹಾರಗಳನ್ನು ಸೇವಿಸಿ ಮಾಡಿದರೆ ಏನೂ ತಪ್ಪಿಲ್ಲ. ಇನ್ನು ವ್ರತದ ದಿನ ಬೆಳಗ್ಗೆ ಎದ್ದ ಕೂಡಲೇ TV, radio ಹಚ್ಕೊಂಡು ಹಾಡೋ ನ್ಯೂಸೋ ಕೇಳಿಕೊಂಡು ಕಾಲ ಕಳೆಯೋದು ಶುರು ಮಾಡಬೇಡಿ. ವ್ರತದ ದಿನ ನಿಮ್ಮ ಸಂಪೂರ್ಣ ಮನಸ್ಸು ಭಗವಂತ ನಾಮಸ್ಮರಣೆಯಲ್ಲಿ ತಲ್ಲೀನವಾಗಿದ್ದರೆ ಏಕಾಗ್ರತೆ ಮತ್ತು ಸಂಕಲ್ಪಕ್ಕೆ ವಿಶೇಷವಾದ ಶಕ್ತಿ ಬರುತ್ತೆ. ಅತ್ಯಂತ ಪ್ರಮುಖವಾಗಿ ವ್ರತದ ದಿನ ಬ್ರಹ್ಮಚರ್ಯ ಪಾಲಿಸೋದು ಅತ್ಯವಶ್ಯ. ಸತಿಪತಿಗಳು ಆ ದಿನ ಇಂದ್ರಿಯ ಸುಖದ ಮೊರೆ ಹೋಗಬೇಡಿ. Venkateshwara ಸಪ್ತ ಶನಿವಾರದ 4ನೇ ನಿಯಮ ಅಂದರೆ ಕೆಲವರು ಇದನ್ನು ಮಾಡ್ತಾರೆ. ನಮಗೆ ಏನು ಕೋರಿಕೆ ಇದೆಯೋ ಅದು ಸೂಚಿಸುವ ಸಂಕೇತವನ್ನು ಸ್ವಾಮಿ ಮುಂದೆ 7 ವಾರ ಇಟ್ಟು ಪೂಜೆ ಮಾಡ್ತಾರೆ. ಉದಾಹರಣೆಗೆ ನಮಗೆ ಆರ್ಥಿಕ ಸಮಸ್ಯೆ ಇದ್ದರೆ ನೋಟನ್ನು, ಕಾಸನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಬಟ್ಟೆಗೆ ಅರಿಶಿನ ಹಾಕಿ ಅದನ್ನು ಸ್ವಾಮಿ ಮುಂದೆ ಇಟ್ಟು 7 ವಾರಗಳು ಕೂಡ ಪೂಜೆ ಮಾಡೋದು. ಮನೆ ಕಟ್ಟೋ ಸಂಕಲ್ಪದೊಂದಿಗೆ ಪೂಜೆ ಮಾಡೋರು ಅಂಗಡಿಯಲ್ಲಿ ದೊರಕೋ ಒಂದು ಸಣ್ಣ ಮನೆಯನ್ನು ಭಗವಂತನ ಮುಂದೆ ಇಟ್ಟು ಸಾಕಾರಗೊಳಿಸ್ಕೊಡಪ್ಪ ಅಂತ ಕೇಳ್ಕೊಳ್ಳೋದು. ಆ ರೀತಿ ಸಾಂಕೇತಿಕವಾಗಿ ವ್ರತದೊಂದಿಗೆ ಸಂಯೋಜನೆಗೊಳಿಸುವಂಥ ವಸ್ತುಗಳನ್ನು ಇಲ್ಲಿ ಇಡ್ತಾರೆ. ವ್ರತವಾದ ಮೇಲೆ ಮಾಡುವಂಥ ಮತ್ತೊಂದು ಬಹುಮುಖ್ಯವಾದ ಕೆಲಸ ಇದೆ. 7 ವಾರಗಳನ್ನು ಮುಗಿಸಿದ ಮೇಲೆ ತಿರುಮಲಕ್ಕೆ ತೆರಳಿ ಶ್ರೀವಾರಿ ದರ್ಶನ ಮಾಡಬೇಕು. ಇದರೊಂದಿಗೆ ವ್ರತ ಸಂಪನ್ನವಾದಂತೆ ವೀಕ್ಷಕರೇ. ಆ ಸಮಯದಲ್ಲಿ ಈ ರೀತಿ ಹರಕೆ ಕಟ್ಟಿ ಪೂಜೆ ಮಾಡಿದ ವಸ್ತುಗಳನ್ನು ಹುಂಡಿಗೆ ಹಾಕಬೇಕು. ಕಾಣಿಕೆ ಹಾಕ್ತಿರಲ್ಲ ನೀವು, ಅದರ ಜೊತೆಗೆ ಹುಂಡಿಗೆ ಹಾಕಿದ್ರೆ ಆಯಿತು. ಮುಂದಿನ ನಿಯಮ ವ್ರತ ಮಾಡಿದ ದಿನ ಯಾರಿಗಾದರೂ ಅನ್ನದಾನ ಮಾಡಲೇಬೇಕು. ದಂಪತಿಗೆ ಹಾಕಿದರೆ ಇನ್ನೂ ಒಳ್ಳೆಯದು. ದಂಪತಿ ಮೂಲಕ ವಿಷ್ಣು ಲಕ್ಷ್ಮಿ ದಂಪತಿಗೆ ಊಟ ಹಾಕದಂತೆಯೇ ಸರಿ. ಇನ್ನು ವ್ರತ ಮಾಡೋ ಪ್ರಕ್ರಿಯೆ ಏನು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಪೀಠ ಮಾಡಿಕೊಂಡು ಅದರ ಮೇಲೆ ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು. ವರಮಹಾಲಕ್ಷ್ಮಿ ಹಬ್ಬದ ವೇಳೆ ಮಾಡ್ಕೋತಿರಲ್ಲ ಹಾಗೇನೆ ಒಟ್ಟು 7 ಬತ್ತಿ ಇರೋ ರೀತಿ ದೀಪಾರಾಧನೆ ಮಾಡ್ಕೊಳ್ಬೇಕು. ಇದರಲ್ಲಿ ಎಳ್ಳೆಣ್ಣೆಯನ್ನೇ ಬಳಸಿ, ಯಾಕಂದರೆ ನಿಮಗೆಲ್ಲ ಗೊತ್ತು ಎಳ್ಳೆಣ್ಣೆ ಅಂದರೆ ಶನೇಶ್ವರನಿಗೆ ಬಹಳ ಪ್ರೀತಿ. ಹಾಗಾಗಿ ಜೊತೆಗೆ 7 ಎಳ್ಳುಂಡೆ ಮಾಡ್ಕೊಳ್ಳಿ ಅರ್ಘ್ಯಕ್ಕೋಸ್ಕರ. ಯಾಕೆ 7 7 ಸಂಖ್ಯೆ ಅಂತ ಕೇಳಿದ್ರೆ, ಕೆಲವು ಶಬ್ದ, ಸಂಕೇತ, ವಸ್ತುಗಳ ಜೊತೆ ನವಗ್ರಹಗಳು ಹಾಗೂ ದೇವತೆಗಳಿಗೆ ನಂಟಿರುತ್ತೆ. ಈ 7 ಸಂಖ್ಯೆ ಜೊತೆ ಶನೇಶ್ವರನಿಗೆ ನಂಟಿದೆ. ಹೀಗಾಗಿ ಈ ವ್ರತದಲ್ಲಿ ಸಂಖ್ಯೆ 7ಕ್ಕೆ ಮಹತ್ವ ಇರೋದು. ಇದಿಷ್ಟನ್ನು ತಯಾರಿ ಮಾಡಿಕೊಂಡು ಮುಂದೆ ಆಚಮನ ಮಾಡಿ, ಸಂಕಲ್ಪ ಕೈಗೊಂಡು ನಂತರ ಕಲಶಾರಾಧನೆಯನ್ನು ಮಾಡಿ, ನಂತರ ಗಣಪತಿ ಪೂಜೆ ಮಾಡ್ಕೊಳ್ಬೇಕು. ಇದಾದ ಮೇಲೆ Venkateshwara ಸ್ವಾಮಿಗೆ ಷೋಡಶೋಪಚಾರ ಪೂಜೆ ಮಾಡಿ, ಅಂಗ ಪೂಜೆ ಮಾಡಿ, Venkateshwara ಸ್ವಾಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇದಾದ ಮೇಲೆ ವ್ರತ ಕಥೆಯನ್ನು ಕೇಳಬೇಕು. ಈ ವ್ರತಕ್ಕೆ 3 ಕಥೆಗಳಿವೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದನ್ನು ಓದ್ಕೊಳ್ಳಬಹುದು, ಅಥವಾ ಸಮಯಾವಕಾಶ ಇದೆ ಅಂದರೆ 3 ಓದ್ಕೊಳ್ಳಿ. ಒಂದು Venkateshwara ಮಹಾತ್ಮೆ ಕಥೆ ಇದೆ. ಅಂದರೆ ಶ್ರೀಹರಿ ಧರೆಗಿಳಿದು ಬಂದು ಶ್ರೀನಿವಾಸ ಕಲ್ಯಾಣವಾಗಿದ್ದು, ಕುಂಬಾರ ಭೀಮ ಮನೆಗೆ ಶ್ರೀವಾರಿ ಬಂದು ದರ್ಶನ ಕೊಟ್ಟಂಥ ಕಥೆ ಇದೆ, ಅದನ್ನು ಕೇಳ್ಬೋದು. ಮೂರನೆಯದು ದೇವದತ್ತನ ಕಥೆ. ಒಬ್ಬ ವ್ಯಕ್ತಿಯ ಆಯುಷ್ಯವಿಲ್ಲದೆ ಹೆಂಡತಿ ತುಂಬ ಪರಿತಪಿಸಿ ಗುರುಗಳ ಸಲಹೆಯಂತೆ ಆಕೆ ಈ ಸಪ್ತ ಶನಿವಾರ ವ್ರತ ಮಾಡ್ತಾಳೆ. ಆಗ ಗಂಡನಿಗೆ ಮತ್ತೆ ಪೂರ್ಣಾಯುಷ್ಯ ದೊರಕತ್ತೆ. ಇದನ್ನೂ ಕೂಡ ವ್ರತಕಥೆಯಾಗಿ ಆಚರಿಸಬಹುದು. ಇದಿಷ್ಟು 7 ಶನಿವಾರ ಮಾಡುವ Venkateshwara ವ್ರತ. ವೀಕ್ಷಕರೇ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.